Good morning friends, ಮಂಗಳವಾರದ ಬೆಳಗಿನ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೀವು ಇಂಗ್ಲೀಷು ಗ್ರಾಮರು ಮತ್ತು ಕನ್ನಡ ವ್ಯಾಕರಣ ಕ್ಲಾಸ್ಗಳನ್ನು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬಲ್ಲಿ ನಮ್ಮ ಪ್ಲೇ ಲಿಸ್ಟಲ್ಲಿ ನೋಡುತ್ತದೆ, ಸಿಗುತ್ತದೆ. ನೋಡಿಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ನಾನು ಈಗ ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಈಗಿನ ಮೊದಲನೇ ಶಬ್ದ two two eight one nine ಇದೆ. ಅದರಲ್ಲಿ ಪಬ್ಲಿಷ್ ಅಂತ ಇದೆ. ಸ್ಪೆಲ್ಲಿಂಗ್ ನೋಡಿ, P U B L I S H, publish ಅಂದರೆ ಪ್ರಕಟಣೆ. ನಂತರ two eight two zero blow, B L O W, blow ಅಂದರೆ ಊದು ಅಂತಾಗುತ್ತೆ. Two eight two one hunt, H U T hunt, hunt ಅಂದರೆ ಬೇಟೆ ಅಥವಾ ಬೇಟೆಯಾಡು ಅಂತಾಗುತ್ತೆ. ನಂತರ two eight double two spill, S P I L L, spill ಅಂದರೆ ಚೆಲ್ಲು ಅಂತಾಗುತ್ತೆ. Two eight two three fear, spelling ನೋಡಿ, F E A R, fear ಅಂದರೆ ಹೆದರಿಕೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಶಬ್ದಗಳನ್ನ ಹೇಳಿದ್ದೇನೆ. ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಇಂಗ್ಲೀಷ್ ಶಬ್ದಗಳು, ಅವುಗಳ ಉಚ್ಚಾರಗಳು, ಅವುಗಳ ಸ್ಪೆಲ್ಲಿಂಗು ಮತ್ತು ಕನ್ನಡದ ಅರ್ಥಗಳನ್ನು ಹೇಳಿದ್ದೀನಿ. ಇನ್ಮೇಲೆ ಒಂದು ದುಃಖದ ವಿಷಯ ಹೇಳ್ತೀನಿ. ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ಅದರ ಪ್ರಕಾರ ಜನವರಿ ಏಳರಿಂದ ಜನವರಿ ಹದಿಮೂರವರೆಗೂ, ಮತ್ತೆ ಹೇಳ್ತೀನಿ, ಜನವರಿ ಏಳರಿಂದ ಜನವರಿ ಹದಿಮೂರವರೆಗೂ ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇರೋ ಎಂಬತ್ತು ಪರ್ಸೆಂಟು. ಇದು ಕಷ್ಟ, ದುಃಖ, ನೋವಾಗುತ್ತೆ. ತುಂಬ ಜನ ನೋಡ್ತಿದ್ದೀರ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬು ಮಾಡಿ ನೋಡ್ತಾ ಇರೋರು ಕೇವಲ ನೈನ್ಟೀನ್ ಪಾಯಿಂಟ್ ನೈನ್ ಅಂದರೆ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾಯಿದ್ದಾರೆ. ಉಳಿದ ಎಂಬತ್ತು ಪರ್ಸೆಂಟೇಜು ಸಬ್ಸ್ಕ್ರೈಬು ಮಾಡಿಲ್ಲ, ಆದರೆ ನೋಡ್ತಾ ಇದ್ದಾರೆ. ಇದು ತುಂಬ ಕಷ್ಟ ಆಗುತ್ತೆ, ನೋವಾಗುತ್ತೆ. ಈ ದುಃಖದೊಂದಿಗೆ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ, ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡ್ಕೊಳ್ಳಿ. ಪೂರ್ತಿಯಾಗಿ ನೋಡಿದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಹಾಗೆ ಮಾಡಿದರೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಹೇಳ್ತಾ ಇದ್ದೀನಿ, ಯಾವಾಗಲೂ ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you much, bye, take care, see you soon.